ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪುಸ್ತಕ ಸಂಸ್ಕೃತಿ ಬೆಳೆಯಲಿ, ಜ್ಞಾನವನ್ನು ಹಂಚೋಣ, ಪ್ರಬುದ್ಧತೆ ಪಸರಿಸಲಿ ಎಂಬ ಉದ್ದೇಶವನ್ನಿಟ್ಟುಕೊಂಡು ಡಾಕ್ಟರ್ ಎಚ್ ಬೀರಪ್ಪ ಅವರು ತಮ್ಮ ಸ್ವಗ್ರಾಮ ಡಿ ಸಾಲುಂಡಿ ಗ್ರಾಮದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಜನತಾ ವಾಚನಾಲಯ ಗ್ರಂಥಾಲಯ ಮಾಡಿದ್ದು, ಗ್ರಂಥಾಲಯದ ಉದ್ಘಾಟನೆಯನ್ನು ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಯುವ ನಾಯಕರಾದ ರಾಕೇಶ್ ಪಾಪಣ್ಣ, ಎಂಡಿಸಿಸಿ ಬ್ಯಾಂಕಿನ ನೂತನ ನಿರ್ದೇಶಕರಾದ ಕೆಂಚಪ್ಪ, ಎಂ ಚಂದ್ರಶೇಖರ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಂ ಸಿ ಟಿ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಮುಖಂಡರಾದಂತಹ ಸಿದ್ದರಾಮೇಗೌಡರು ಎಲ್ಲ ಗಮನಿಸಿದ್ದೀರಾ. ಈ ಒಂದು ಗ್ರಂಥಾಲಯಕ್ಕೆ ನಾನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಹೆಸರನ್ನ ಇಟ್ಟಿದ್ದೇನೆ. ಇದಕ್ಕೆ ಒಂದು ಮೂಲ ಪ್ರೇರಣೆ ಅಂತ ಹೇಳಿದ್ರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಬದ್ಧತೆ, ಅವರ ಪ್ರಬುದ್ಧತೆ, ಅವ್ರಿಗಿರುವಂತಹ ಶಿಕ್ಷಣ ಪ್ರೀತಿ, ಅವರು ಜ್ಞಾನಕ್ಕೆ ಕೊಡುವಂತಹ ಮೌಲ್ಯ, ಜ್ಞಾನ ದಾಸೋಹಕ್ಕೆ ನಮ್ಮ ಗ್ರಾಮ ಸಜ್ಜಾಗಿ ಇವತ್ತು ಉದ್ಘಾಟನೆಗೊಂಡಿದೆ. ನನ್ನ ಬಹುದಿನಗಳ ಕನಸಾಗಿದ್ದಂತಹ ಈ ಒಂದು ಉಚಿತ ಗ್ರಂಥಾಲಯ, ವಾಚನಾಲಯ ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನ ನೀಡಬೇಕು ಅನ್ನೋ ನನ್ನ ಬಹುದಿನಗಳ ಕನಸು ಇವತ್ತು ಯತೀಂದ್ರ ಸಿದ್ದರಾಮಯ್ಯರವರ ಅಮೃತ ಹಸ್ತದಿಂದ ನೆರವೇರಿದೆ. ಆ ಪ್ರಸ್ತುತ ಇಷ್ಟೆಲ್ಲ ಅವಕಾಶಗಳನ್ನ ಕಲ್ಪಿಸಿದೆ ಅಂದ್ರೆ ಅದಕ್ಕೆ ಶಿಕ್ಷಣ, ಜ್ಞಾನನೇ ಮುಖ್ಯ ಅಂತ ಹೇಳ್ಬೋದಾಗಿದೆ. ಬಾಳೆ ಬಾಗುತ್ತದೆ ಅಂದ್ರೆ ತೆನೆ ಬಿಟ್ಟ ಗೊನೆ ಬಾಗುತ್ತೆ, ಅಂದ್ರೆ ಭೂಮಿಗೆ ಗೊನೆ ಬಿಟ್ಟ ಬಾಳೆನೂ ಸಹ ಭೂಮಿಗೆ ಬಾಗುತ್ತೆ. ಆದ್ರೆ ಮನುಷ್ಯ ಬಾಗೋದು ಸ್ವಲ್ಪ ಕಡಿಮೆ. ಅಂದ್ರೆ ಮನುಷ್ಯ ನಾನೇ ಶ್ರೇಷ್ಠ ಅಂತ ಕೆಲವೊಬ್ರು ಭಾವಿಸಿರ್ತಾರೆ. ಆದ್ರೆ ಭೂಮಿಯಿಂದ ಪಡ್ಕೊಂಡಂತಹ ಸತ್ವಕ್ಕ ಕಾರಣಕ್ಕಾಗಿ ಭೂಮಿಗೆ ಯಾಕೆ ಬಾಗುತ್ತೆ ಅವುಗಳು ಅಂದ್ರೆ, ಭೂಮಿಯಿಂದ ನೀರನ್ನ ಮತ್ತೆ ಖನಿಜಾಂಶಗಳನ್ನ, ಗೊಬ್ಬರವನ್ನ, ಸತ್ವವನ್ನ ಆ ಬಾಳೆ ಆಗ್ಲಿ ಗೊನೆಗಳಾಗ್ಲಿ ಎಲ್ಲ ಹೀರ್ಕೊಂಡಿರುತ್ತೆ. ಆದ ಕಾರಣಕ್ಕೆ ಭೂಮಿಗೆ ಅವು ಶರಣಾರ್ಥಿ ಅಂತ ಸಲ್ಲಿಸ್ಲಿಕ್ಕೆ ಅವು ಬಾಗ್ತವೆ. ಹಾಗೆ ಜ್ಞಾನವನ್ನ ಸಂಪಾದಿಸಿದಂತಹ ನಿಜವಾದ ಶಿಕ್ಷಣವಂತ ಬಾಗ್ತಾನೆ. ಅದರಿಂದ ಎಲ್ಲವೂ ಸರ್ವಾಭ್ಯುದಯ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗೆ ವಿನಮ್ರತೆ, ಸೌಜನ್ಯತೆ ಎಲ್ಲವನ್ನ ಅದು ಕಲಿಸುತ್ತೆ. ಅಂದ್ರೆ ಪುಸ್ತಕಗಳ ಅಧ್ಯಯನಕ್ಕೆ ನಾವು ತೊಡಗಬೇಕು. ಹಾಗೇನೆ ಓದ್ಕೋಬೇಕು, ಎಲ್ಲರೂ ಸಹ ಓದಿ ಅದರ ವಿಚಾರಗಳನ್ನ ಪೂಜಿಸ್ಬೇಕು ಅಂತ ಈ ಒಂದು ಗ್ರಂಥಾಲಯ ಉದ್ಘಾಟನೆಯ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಹಾಗೆ ಕುವೆಂಪುರವರ ಸಾಲನ್ನ ಒಂದನ್ನ ತಮ್ಗೆ ನೆನಪಿಸ್ತೇನೆ. ಮತ್ಸರ ಅನ್ನುವಂಥದ್ದು ಅಂದ್ರೆ ಒಬ್ರ ಮೇಲೆ ಅಸೂಯೆ, ದ್ವೇಷ ಅನ್ನುವಂಥದ್ದು ಇವತ್ತಿನ ದಿನಗಳಲ್ಲಿ ಮರಿಗೆ ಮರಿ ಆಗ್ತಾ ಇದೆ. ಆದ್ರೆ ನಿಜವಾಗ್ಲೂ ಮರಿಗೆ ಮರಿ ಹಾಕ್ಬೇಕಾಗಿರುವಂಥದ್ದು ಒಳ್ಳೆಯತನ, ನಮ್ಮ ಸೌಜನ್ಯ, ಎಲ್ರ ಬಗ್ಗೆ ಪ್ರೀತಿಪೂರ್ವಕವಾಗಿ ನಡ್ಕೊಳ್ಳುವಂಥದ್ದು ಮರಿಗೆ ಮರಿ ಹಾಕ್ಬೇಕು. ಯಾವತ್ತು ದ್ವೇಷ, ಅಸೂಯೆ, ಮತ್ಸರ ಅನ್ನುವಂಥದ್ದು ಮರಿಗೆ ಮರಿ ಹಾಕ್ಬಾರ್ದು ಅಂತ ಕುವೆಂಪುರವರು ಆ ಗ್ರಂಥಾಲಯದ ಒಂದು ಉದ್ಘಾಟನಾ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಮಾತಾಡಿರೋ ಸಾಲು ಇದು. ಹಾಗೇನೆ ಇವತ್ತಿನ ದಿನ ಈ ಗ್ರಂಥಾಲಯದಿಂದ ಉಚಿತವಾಗಿ ಒಂದು ಒಳ್ಳೆಯ ಔಚಿತ್ಯಪೂರ್ಣವಾದಂತಹ ಉತ್ತಮ ಜ್ಞಾನಪೂರ್ಣ ಪುಸ್ತಕಗಳನ್ನ ಇಲ್ಲಿ ಇಟ್ಟು ಬದುಕನ್ನ ಪ್ರಬುದ್ಧಗೊಳಿಸುವಂತ, ಬದುಕಿಗೆ ಒಂದು ಅರ್ಥಪೂರ್ಣತೆಯನ್ನ ಕಲ್ಪಿಸುವಂತ ಮತ್ತೆ ಮಾನವೀಯ ಮೌಲ್ಯಗಳನ್ನ ಬೆಳೆಸುವಂತ ಕೆಲಸವನ್ನ ನಮ್ಮ ಗ್ರಂಥಾಲಯ ಮಾಡುತ್ತೆ ಅಂತ ತಮ್ಮೆಲ್ರಿಗೂ ನಾನು ಇಲ್ಲಿ ಪ್ರಮಾಣೀಕರಿಸ್ತೇನೆ. ಹಾಗೆ ತಾವೆಲ್ಲರೂ ತಮ್ಮ ಮಕ್ಕಳು ತಮ್ಮ ಎಲ್ರಿಗೂ ಒಂದು ಸಲಹೆಯನ್ನ ನೀಡಬೇಕು. ಶಿಕ್ಷಣಕ್ಕೆ ಎಲ್ಲ ಶಕ್ತಿ ಇದೆ, ಜ್ಞಾನದ ಸಂಪಾದನೆಯೆಡೆಗೆ ನಾವು ನಮ್ಮ ಮಕ್ಕಳನ್ನ ಪ್ರೇರೇಪಿಸ್ಬೇಕು. ಇವತ್ತಿನ ದಿನ ಹಣವನ್ನ ಸಂಪಾದಿಸುವತ್ತ ಎಲ್ಲ ಯುವಕರು ಅತ್ಯಂತ ವೇಗವಾಗಿ ಪ್ರಚೋದನೆಗೊಳಪಡ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ನೈತಿಕ ಮೌಲ್ಯಗಳನ್ನ ನಾವು ಶಿಕ್ಷಣದಿಂದ ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ಅವರು ಎಲ್ಲೇ ಹೋದ್ರೂ ಅವ್ರಿಗೆ ಮೌಲ್ಯ ದೊರಕೇ ದೊರಕುತ್ತೆ.
ಇವತ್ತು ಡಿ ಸಾಲುಂಡಿ ಇವತ್ತಿನ ದಿನವನ್ನ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಒಂದು ಮಹತ್ವದ ದಿನ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ಬಹಳ ಪ್ರಮುಖವಾದ ಕಾರಣ ಇವತ್ತಿಲ್ಲೊಂದು ಜ್ಞಾನದ ಕೇಂದ್ರ ಆಗ್ತಾ ಇದೆ. ಇವತ್ತು ಜನರಿಗೆ ಜ್ಞಾನದ ಅವಶ್ಯಕತೆ ಬಹಳ ಇದೆ. ಈಗಾಗಲೇ ಬೀರಪ್ಪ ಹೇಳಿದ ಹಾಗೆ ನಾವೆಲ್ಲರೂ ಕೂಡ ಹಣವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಸಂಪಾದನೆ ಮಾಡಿದ್ದೇವೆ. ಆದರೆ ಜ್ಞಾನವನ್ನು ಸಂಪಾದನೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟವಾದಂಥದ್ದು. ಅದಕ್ಕೆ ವಿದ್ಯೆ ಬೇಕು, ಶಿಕ್ಷಣ ಬೇಕು. ಇವೆಲ್ಲವನ್ನು ಕೂಡ ಮನಗಂಡಂಥ ನಮ್ಮ ಬೀರಪ್ಪ ಇಲ್ಲೊಂದು ಗ್ರಂಥಾಲಯವನ್ನು ಮಾಡೋದ್ರ ಮೂಲಕ ಉಚಿತವಾಗಿ ಎಲ್ರಿಗೂ ಕೂಡ ವಿಚಾರಗಳು ಗೊತ್ತಾಗಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ಅನೇಕ ಪುಸ್ತಕಗಳನ್ನು ಇಟ್ಕೊಂಡು ಜೊತೆಗೆ ಪತ್ರಿಕೆಗಳನ್ನು ಕೂಡ ಇಲ್ಲಿ ಇರಿಸಿ ನಿಮ್ಮೆಲ್ಲರ ಜ್ಞಾನದ ಅಭಿವೃದ್ಧಿಗೆ ಬಹಳ ಪ್ರಮುಖ ಕಾರಣರಾಗಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾನು ಬೀರಪ್ಪ ಮತ್ತು ಅವರ ಕುಟುಂಬದವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಬೀರಪ್ಪನಿಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರೇರಣೆಯನ್ನ ಆಗ್ಲಿಕ್ಕೆ ಆದಂಥವರು ನಮ್ಮ ಯತೀಂದ್ರ ಸಿದ್ದರಾಮಯ್ಯನವರು. ಯತೀಂದ್ರ ಸಿದ್ದರಾಮಯ್ಯನವರ ಹೆಸರಿನಲ್ಲೇ ಇವತ್ತು ಈ ವಾಚನಾಲಯವನ್ನು ಕೂಡ ಅವರು ಅದನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ.
ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮೆಲ್ಲರ ಪುಣ್ಯ ವಿಶೇಷ ಈ ನಾಡಿನ ಮುಖ್ಯಮಂತ್ರಿಗಳಾಗಿ ಮತ್ತು ನಾಡಿನ ದೊರೆಯಾಗಿರುವಂಥ ಸಿದ್ದರಾಮಯ್ಯನವರು ನಮ್ಮೆಲ್ಲರ ಒಂದು ಅಚ್ಚುಮೆಚ್ಚಿನ ನಾಯಕರು. ಅವರ ನಂತರ ಅಂದರೆ ಅವರೇನು ಸಾಮಾಜಿಕ ಆಶಯಗಳಿತ್ತು, ಏನು ಬಸವಣ್ಣನವರ ಆದರ್ಶಗಳನ್ನ ಇಟ್ಕೊಂಡು ಅವರು ಈ ಸರ್ಕಾರದಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ಒಂದು ಸಮ ಸಮಾಜವನ್ನ ಮತ್ತು ಹಿಂದುಳಿದ ವರ್ಗಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವಕಾಶವನ್ನು ಮಾಡಿಕೊಡುವಂಥ ಒಂದು ಮಹತ್ವದ ಕಾರ್ಯಯೋಜನೆಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಅವರು ಈ ನಾಡಿಗೆ, ಈ ನುಡಿಗೆ ಎಲ್ಲ ಕಾಲಕ್ಕೂ ಕೂಡ ಉಳಿದುಕೊಳ್ಳುವಂಥ ಒಂದು ಸರ್ವಶ್ರೇಷ್ಠವಾದ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅಧಿಕಗಳ ಮೂಲಕ ನಮ್ಮ ಬದುಕನ್ನ ನಾವು ಕಟ್ಕೊಳ್ಬೋದು ಅಂತ ಒಂದು ಜ್ಞಾನದ ಭಂಡಾರವನ್ನ ಇವತ್ತು ಬೀರಪ್ಪನವರು ತೆರೆಯೋದ್ರ ಮೂಲಕ ಸಾಲುಂಡಿನಲ್ಲಿ ಒಂದು ಹೊಸ ಆವಿಷ್ಕಾರವನ್ನ ಮಾಡಿದ್ದಾರೆ. ಪುಸ್ತಕಗಳ ಮೂಲಕ ನಮ್ಮ ಬದುಕನ್ನ ನಾವು ಕಟ್ಕೊಳ್ಬೋದು ಅಂತ ಒಂದು ಜ್ಞಾನದ ಭಂಡಾರವನ್ನ ಇವತ್ತು ಬೀರಪ್ಪನವರು ತೆರೆಯೋದ್ರ ಮೂಲಕ ಸಾಲುಂಡಿನಲ್ಲಿ ಒಂದು ಹೊಸ ಆವಿಷ್ಕಾರವನ್ನ ಮಾಡಿದ್ದಾರೆ.
ಡಾಕ್ಟರ್ ಬೀರಪ್ಪ ಅವರು ಏನು ಒಂದು ಆ, ವಾಚನಾಲಯ ಅಥವಾ ಗ್ರಂಥಾಲಯ ತೆಗೆದಿದ್ದಾರೆ, ಉದ್ಘಾಟನೆ ಮಾಡಿದ್ರೆ ಇದು ಬಹಳ ಉತ್ತಮವಾದಂತ ಕೆಲಸ. ಅದು ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಅಗತ್ಯವಾದಂತ ಕೆಲಸ. ಯಾಕೆ ಅಂತಂತಂದ್ರೆ ಇವತ್ತು ಆ, ಯುವಕರು ಮತ್ತೆ ವಿದ್ಯಾರ್ಥಿಗಳು ಓದುವಂತಹ ಹವ್ಯಾಸನೇ ಮರ್ತು ಬಿಟ್ಟಿದ್ದಾರೆ. ಇವತ್ತು ತಮ್ಮ ಟೆಕ್ಸ್ಟ್ ಬುಕ್ ಗಳೇನಿರುತ್ತೆ ಅದನ್ನ ಮಾತ್ರ ಓದಿ ಬೇರೆ ಆ, ಪಠ್ಯೇತರ ಪುಸ್ತಕಗಳನ್ನು ಓದುವಂತಹ ಹವ್ಯಾಸನೇ ಬಿಟ್ಬಿಟ್ಟಿದ್ದಾರೆ. ಅದು ಬಹಳ ಅಪಾಯವಾದಂತಹ ಸ್ಥಿತಿ. ಯಾಕೆ ಅಂತಂತಂದ್ರೆ ಓದಿನ ಸಂಸ್ಕೃತಿ ಬೆಳೆಸ್ಕೊಂಡ್ರೆ ಮಾತ್ರ ಒಂದು ಸಮಾಜ ಸುಶಿಕ್ಷಿತವಾಗ ಸಾಧ್ಯ, ಮುಂದುವರಿದಕ್ಕೆ ಸಾಧ್ಯ. ಗುರುತಿಸಿ ಅವ್ರಿಗೆ ಒಂದ್ ಸ್ವಲ್ಪ ಶಕ್ತಿ ತುಂಬಿದ್ರು ಅವ್ರು ಸಮಾಜಕ್ಕೆ ಮತ್ತೆ ವಾಪಸ್ ಕೊಡೋ ವಾಪಸ್ಸು ತಮ್ಮ ಒಂದು ಕೊಡುಗೆ ಕೊಡುವಂತ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಅಂತ ಯುವಕಗಳನ್ನ ಗುರುತಿಸುವಂತ ಅವಶ್ಯಕತೆ ಇದೆ. ಅವರು ಕೂಡ ಪಿ ಎಚ್ ಡಿ ಮಾಡಿದ್ದಾರೆ, ಅದು ನಮ್ಮ ಡಿ ಸಾಲುಂಡಿ ಅವರೇ. ಸೊ ಹಾಗಾಗಿ ಈ ಒಂದು ಗ್ರಾಮದ ಹೆಮ್ಮೆ ಕೂಡ ಅವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಥ ಸುಶಿಕ್ಷಿತರು ಮತ್ತೆ ಸಮಾಜದ ಬಗ್ಗೆ ಬದ್ಧತೆ ಇರೋರಿಗೆ ನೀವು ಕೂಡ ಪ್ರೋತ್ಸಾಹ ಕೊಡಿ, ಈ ಗ್ರಂಥಾಲಯಕ್ಕೆ ಪ್ರೋತ್ಸಾಹ ಕೊಡಿ, ನಿಮ್ಮ ಮಕ್ಕಳನ್ನು ಕಳಿಸಿ ಇಲ್ಲಿ ಬಂದು ಓದ್ಲಿ. ಆ,